ಪಾಂಡು ರಾಜ ಕುಂತಾದೇವಿ ಕೂಡ ಒಂದು ದಿನ ಭೋಗ ಮಾಡುದಿಲ್ಲ.
ಯಾಕೆ ಮಾಡ್ಲಿಲ್ರಿ?
ನಾ ಏನೇನು ಒಳಗೆ ಹಾಕಬೇಡ ಅಂತಿದ್ನೇನು?
ಗುಂಡ
ಬಾ ಹಾಕ ಬಾ ಬಾ
ನಿಮ್ಮ ಗುಂಡಿಲ್ಲ ತಯಾರಾಗ್ಯಾವ. ಇದಕ್ಕೆಲ್ಲ ಹೇಳ್ತೀರಿ ನೀವು?
ಬಾ ಬಾ ನನ್ನ ಬಂಗಾರ ಗಿಣಿಯ ಹಾಕಬಾ, ಒಳಗೆ ಬೀಸಿ ಹಾಕಬಾ. ನಾ ನಿನ್ನಂತೆ ಎದಕ್ಕೆ ಬಂದನು?
ಗುಂಡಿಗಾಗಿ ಬಂದೀವಿ.
ಗುಂಡಿಗಾಗಿ ಬಂದನ್ನ.
ನಿಮ್ ಗುಂಡ ಇರ್ಲಿಕ್ಕೆ ಏನ್ ಮಾಡುದು?
ಬಾ, ನಿನಗೇನು ಬರಬ್ಯಾಡ ಅಂದಿದ್ನು, ಏನು ಮಂಚಕ್ಕೆ ಬರಬ್ಯಾಡ ಅಂದಿದ್ನು, ಏನು ಮುಟ್ಟು ಬ್ಯಾಡ ಅಂದಿದ್ನು? ಇವ್ ನೋಡಿ ಹೆಂಗ್ ಮಾಡ್ತಾನ, ಬಾ ಬಾ ಅಂದ್ರೆ ಹೆಂಗ್ ಮಾಡ್ತಾನ ನೋಡು. ಹೌದಿಲ್ಲ? ನೀನು ಅದಕ್ಕ ಇಬ್ರು ಮಾತಾಡ್ಕೋರಿ ಮೊದಲು.
ಹಾ
ನಾ ಹೆಂಗ ಮಾತಾಡ್ಲಿ, ನಾ ಹೆಂಗ ಹಾಡ್ಲಿ ಅಂತ ಮೊದಲು ಇಬ್ರು ಮಾತಾಡ್ಕೋರಿ.
ಮಾತಾಡ.
ಬೇಕಾಗಿ ಮಾಡಿಕೊಂಡೆ ನಾನು ತಂದಿಲ್ಲ ನಾ ಮಣಿತಾನ. ಬೇಕಾಗಿ ಮಾಡಿಕೊಂಡೆ ನೀನ ಬಂದಿಲ್ಲ ನಿನ್ನ ಮಣಿತಾನ.
ಮರಿಯಲ್
ಮರೆಯಲ್ಹೆಂಗ ಮಾಮ ನಿನ್ನ, ಮರೆಯಲ್ಹೆಂಗ ಹುಡುಗ ನಾ ನಿನ್ನ.
ಬೇಕಾಗಿ ಮಾಡಿಕೊಂಡಿ ನನ್ನ, ಬಂದಿಲ್ಲ ನಿನ್ನ ಮಣಿತಾನ. ಬೇಕಾಗಿ ಮಾಡಿಕೊಂಡಿ ನನ್ನ, ಬಂದಿಲ್ಲ ನಿನ್ನ ಮಣಿತಾನ. ಮರಿಯಲ್ ಹೆಂಗ ಮಾವ ನಾನು ನಿನ್ನ, ಮರಿಯಲ್ ಹೆಂಗ ಮಾವ ನಾನು ನಿನ್ನ.
ಬೇಕಾಗಿ ಮಾಡಿಕೊಂಡೆ ನೀನ ಮರೆಯಲೆಂಗ ನಾ ನಿನ್ನ. ಬೇಕಾಗಿ ಮಾಡಿಕೊಂಡೆ ನೀನ ಬಂದಿಲ್ಲ ನಾ ಮಣಿತಾನ. ಮರೆಯಲೆಂಗ ಹುಡುಗ ನಾ ನಿನ್ನ, ಮರೆಯಲೆಂಗ ಹುಡುಗ ನಾ ನಿನ್ನ.
ತಾಯಿ ತಂದೆ ಮದುವೆಯ ಮಾಡಿ ಕೊಟ್ಟರವ್ವ ನನ್ನ. ನನ್ನ ಗಂಡನ ಹೆಸರ ಕೇಳರಿ ಕುಂತ ದೈವ ಇದನ್ನ. ರಾಜರ ಮನೆಗೆ ಅವ್ವ ಮದುವೆ ಮಾಡಿ ಕೊಟ್ಟ ನನ್ನ. ರಾಜರ ಮನೆಗೆ ಮದುವೆ ಮಾಡಿ ಕೊಟ್ಟ ನನ್ನ. ಮಾಡಿಕೊಂಡ ಗಂಡ ಕೇಳರಿ ಬರುವಲ್ಲವ್ವ ಒಂದು ದಿನ.
ಮಾಡಿಕೊಂಡ ಗಂಡ ಕೇಳರಿ ಬರವಲ್ಲ ಒಂದ ದಿನ.
ಮಾಡಿಕೊಂಡ ಗಂಡ ಕೇಳರಿ ಬರದಿಲ್ಲವ್ವ ಒಂದು ದಿನ.
ಮಾಡಿಕೊಂಡ ಗಂಡ ಕೇಳರಿ ಬರುವಲ್ಲ ಒಂದು ದಿನ.
ಹಡಿಬೇಕೆಂಗ ನಾನು ಮಕ್ಕಳನ, ಹಡಿಬೇಕೆಂಗ ನಾನು ಮಕ್ಕಳನ.
ಬೇಕಾಗಿ ಮಾಡಿಕೊಂಡು ನನ್ನ ಬಂದಲ ನಿನ್ನ ಮಡಿತಾನ, ಬೇಕಾಗಿ ಮಾಡಿಕೊಂಡು ನನ್ನ ಬಂದಲ ನಿನ್ನ ಮಡಿತಾನ, ಮಾಡಲಂಗ ನಾನು ಜೀವನ, ಮಾಡಲಂಗ ನಾನು ಜೀವನ.
ಒಂದು ದಿನ ಮಂಚಕ್ಕೆ ಬರುವಲ್ಲ ಎಂತಾದ ನನ್ನ ಜೀವನ. ಗೊಲಬಾವಿ ಮಾವ ಎಲ್ಲೈತಿ ಬಂದೂಕ ನೋಡ್ತೇನ. ಶಂಭುವಿನಲ್ಲಿ ನನ್ನೊಂದು ಶಮನೆ ವಿಜ್ಞಾಪನೆ. ನಿನಗೆ ನೀನು ಮಾತಾಡ ಮಾತಾಡಕ್ ಬೇಡ ಅನ್ನಂಗಿಲ್ಲ, ಜನರಿಗೆ ಅನುಕೂಲ ಆಗ್ಬೇಕಂತ ಮಾತಾಡ್ಬೇಕ, ಹೌದಿಲ್ಲ?
ಏನಾಗತ್ರಿಪ್ಪ? ಹಾ ಹಾ ಹೌದ್ ಹೌದು.
ಅದಕ್ಕ ನಾ ಹೇಳಿನಿ ಆಗಲೇ ನಿನಗ, ನಿನ್ನ ಗಾಡಿ ಈ ಕಡೆ ಹೋಗ್ತದೆ, ಅವನ ಗಾಡಿ ಆ ಕಡೆ ಹೋಗ್ತದೆ, ನಿನಗ ಇಬ್ಬರಿಗೆ ಮೇಳ ಕೊಡಂಗಿಲ್ಲ ನನ್ನ ಕೈಯಾಗ. ಇವತ್ತು ನೀವು ಸಣ್ಣಾಗಿ ನುಣ್ಣಾಗಿ ಹಣ್ಣಾಗಿ ಹೋಗ್ತೀರಿ ನೀವು, ಹೌದಿಲ್ಲ?
ಹಾ ಹಾ ಹೌದು. ಹೌದ್.
ನಾ ಏನು ಹೇಳಿನಿ, ನಮ್ಮ ಆಯರ್ ಕೊಟ್ಟವ್ರ ಹೆಸರಾರ ಒದರ್ಲಿ, ಅದನ್ನಾರ ಹಾಡ್ಲಿ, ಆಧಾರ ಏನ್ ಹಾಕಿನಲ್ಲಿ, ಹೌದಲ್ಲ?
ಏನ್ ಹೇಳಿದ್ರಿಪ್ಪ? ಹಾ ಹಾ ಹೌದು
ಗಾಯತ್ರಿ ದೇವಿ ಇದೆ ಎಂಟು ಅಕ್ಷರಗಳ ತಯಾರಾದ ಒಂದೊಂದು ಲೋಕಗಳನ್ನು ಹುಟ್ಟಿಸಿದ ಒಂದೊಂದು ಅಕ್ಷರದಿಂದ ಅಂತ ಹೇಳಿದ್ದಾನೆ.
ಹೌದು.
ಗಾಯತ್ರಿ ದೇವಿಲಿಂದ ಎಂಟು ಅಕ್ಷರ ಹುಟ್ಟಿಸಿನಿ, ಎಂಟು ಲೋಕಗಳ ತಯಾರು ಮಾಡೀನಿ ಒಂದೊಂದು ಅಕ್ಷರದಿಂದ.
ಹಾ ಹಾ
ಅದೇ ಗಾಯತ್ರಿ ಪಾದದಿಂದ ನಾಲ್ಕು ಲೋಕಗಳನ್ನು ತಯಾರು ಮಾಡೀನಿ.
ಹೌದು.
ಇವು ಅಲ್ಲದ ಹೊಳ್ಳಿ ಮತ್ತು ಏಳು ಲೋಕಗಳನ್ನು ತಯಾರು ಮಾಡೀನಿ ಅಂತ ಪದ ಹಾಡಿದ್ನೆ.
ಹೌದ್ರಿಪ್ಪ.
ಇದಕ್ಕೊಂದರ ತೋಡಿ ಕೊಟ್ಟಿ ಈ ಎರಡು ಕಾಲಿನ ಮನುಷ್ಯನ ಕ್ರತ ತ್ರತ ದ್ವಾಪಾರ ಕಲಿಯುಗ ಮಠ ಎರಡು ಕಾಲಿನ ಮನುಷ್ಯರ ಈ ಭೂಮಿ ಮೇಲೆ ಸೃಷ್ಟಿ ಆಗ್ಬೇಕಾತಂದ್ರ ಆ ಗಾಯತ್ರಿ ದೇವಿ ಗೋರೂಪದ ಅವತಾರ ಧಾರಣೆ ಮಾಡಿಕೊಂಡು ಮೊದಲು ನಾಲ್ಕು ಕಳಿ ಕಾಲುಗಳಿದ್ದು ಗೋಮಾತೆಗೆ.
ಅಲ್ಲೇನ್ ಕೊಟ್ಟಾನ?
ಹೌದು.
ಇನ್ನು ಮಾನವ ಸೃಷ್ಟಿ ಮಾಡಬೇಕಾಗ್ಯದ, ಇನ್ನು ಮಾನವ ಸೃಷ್ಟಿ ಆಗಬೇಕಾಗ್ಯದ.
ಏನ್ ಮಾಡಿಲ್ರಿ?
ಎಂಟು ಅಕ್ಷರದಿಂದ ಲೋಕಗಳನ್ನು ತಯಾರು ಮಾಡೇನಿ.
ಹೌದು.
ಬ್ರಹ್ಮ ಲೋಕದಾಗ ಬ್ರಹ್ಮದಾನ, ವಿಷ್ಣು ಲೋಕದಾಗ ವಿಷ್ಣು ನಿಟ್ಟುವನು, ಶಿವಲೋಕದಾಗ ಶಿವನಿಟ್ಟು ಎಲ್ಲಾರನ್ನೂ ಒಂದೊಂದು ಅಧಿಪತಿ ಮಾಡಿ ಒಂದೊಂದು ಲೋಕದಾಗ ಒಬ್ಬೊಬ್ಬರನ್ನು ಸೃಷ್ಟಿ ಮಾಡಿಬಿಟ್ಟನು.
ಹೌದ್. ಹಾ
ಇನ್ನ ದೇವ ಮಾನವರು ಹುಟ್ಟಬೇಕಾಗ್ಯದ, ಹೊಳ್ಳಿ ಮಾನವರು ಸೃಷ್ಟಿ ಆಗಬೇಕಾಗ್ಯದ ಭೂಮಿ ಮೇಲೆ ಅಂತೇಳಿ.
ಹೌದು. ಏನ್ ಮಾಡಿಲ್ರಿಪ್ಪ?
ಆಮೇಲೆ ಎರಡು ಕಾಲಿನ ಮನುಷ್ಯರನ್ನ ಸೃಷ್ಟಿ ಮಾಡೋಳು, ಎರಡು ಸ್ತನಗಳು ಇಟ್ಲು.
ಎರಡು ಸ್ಥಾನಗಳು, ಎರಡು ಮಲಿಗಳು.
ಎರಡು ಸ್ತನಗಳಂದ್ರೆ ಎರಡು ಮಲಿಗಳನ್ನು ಇಟ್ಲು. ಇವತ್ತು ಗಂಡಸರಿಗೆ ಮಲಿ ಅದಾವ,
ಹೆಣ್ಣು ಮಕ್ಕಳಿಗೆ ಮಲಿ ಅದಾವು, ಹೌದಿಲ್ಲ?
ಹೌದು
ಈಗ ನೀ ಏನೇನು ಮಾಡಿ ಅಂತ ನಿನ್ನ ಕೇಳಿನಿ, ನೀ ಅದನ್ನು ಬಿಟ್ಟಿ, ನೀ ಇದನ್ನು ಬಿಟ್ಟಿ.
ಸರ್, ಹಿಂಗ್ ಮಾಡ್ಯಾರ ಅವ್ರ.
ಆ
ಆ ಬಲಭಾಗದಿಂದ ಬ್ರಹ್ಮ ಹುಟ್ಟಿದ, ಎಡಭಾಗದಿಂದ ವಿಷ್ಣು ಹುಟ್ಟಿದ, ನಡಕ್ ಶಿವ ಇದೆ ಅಂತ ಹೇಳಕ್ತಾನ ನೋಡ್ರಿ ನಾವು.
ಅದಕ್ಕೆ ನಾ ಏನ್ ಹೇಳ್ತೀನಿ ಅಂದ್ರೆ ಮೊದಲ ಹೇಳಿದಾರೆ ಕಮಿಟಿ ಹಿರಿಯರು, ಒಟ್ಟ ಕೂಡ್ಸಾಲ ಇರಬಾರ್ದು ಅಂತ ಹೇಳಿದಾರ.
ಏನಂತ ಹೇಳ್ಯಾರ್ರಿ? ಹಾ ಹಾ
ನಂದು ಕೂಡ್ಸಾಲಕತ್ತಿ ಇಲ್ಲ ಅನ್ನಂಗಿಲ್ಲ, ನಾನು ಬೆಂಕಿ ಬೆಂಕಿ ಇದ್ದಂಗ.
ಹೌದು ಹೌದು,
ನಾವು ನಾ ಒಂದ ಮಾತು ಹೇಳೇನಿ, ನಾನು ಇದ್ರ ಬೆಳಕಂತ ಹೇಳಿ ನಾ ನಿನಗ.
ತಿಳ್ಕೊಬೇಕದ ನಾವು.
ನೀವು ಒಂದು ಮಾತು ಹೇಳಿದೆ, ಇನ್ ಮೇಲೆ ಅಂಡ ಚಾಲೋ ಅಂತ ಹೇಳಿದೆ.
ಹಾ ಹಾ
ಈಗ ನಾನು ತವ್ರ ಮನೆಯಾಗಿದ್ದಾಗ ಅಂಡಿನ ಹೆಂಗ ಇದ್ನ
ಹೌದು,
ಅರ್ಥ ಮಾಡ್ಕೊ. ಇದು ನಾ ಮಾತಾಡೋದು ಅರ್ಥ ಮಾಡ್ಕೊ ಮೊದಲು.
ತಿಳ್ಕೋ.
ನಾನು ತವ್ರ ಮನೆಯಾಗಿದ್ದಂದ್ರ ಕನ್ಯಾ ವಸ್ತಿ ನೋಡಿಲ್ಲ, ನನಗ ಅಂಡ ತಯಾರಿಲ್ಲ. ಒಳಗ್ ತವ್ರ ಮನ್ಯಾಗಿದ್ದಾಗ ಅಂಡ ತಯಾರಾಗ್ತದನ, ಗಂಡನ ಮನೆಗೆ ಬಂದಾಗ ಪಿಂಡ ಅಂಡ ತಯಾರಾಗ್ತದ.
ಇಲ್ಲ,
ನೀನು ನಾನು ಕೂಡಿದಾಗ ಇದು ಅಂಡ ಚಾಲೋ ಅಂಡ, ಹೌದಿಲ್ಲ?
ಹೌದು,
ಇದು ಅಂಡ ಎಲ್ಲಾರ ಎಲ್ಲೇ ಐತೆ. ಮೊದಲು ಏನಿಲ್ಲ ಅಂದ್ರೆ ತವ್ರ ಮನ್ಯಾಗ ಏನಿಲ್ಲ ಅಂತ ಅರ್ಥ.
ಅರ್ಥ
ಗಂಡನ ಮನೆಗೆ ಬಂದು ಪಿಂಡ ತಯಾರ.
ಬ್ರಹ್ಮಾಂಡ ತಯಾರಾಗಕೈತಿ ನಿಂದು, ನಿಮ್ಮ ಮನೆಗೆ ಬೀಜ.
ಇದ ಏನಿಲ್ಲ ಅಂತ ಅಲ್ಲಿ ಬರ್ತದ, ಐತೆ ಅಂತ ಇಲ್ಲಿ ಬರ್ತದ.
ಆಹಾ,
ಅದ ಬ್ರಹ್ಮಾಂಡ ಏನಿಲ್ಲ ಅಂದ್ರ ತವ್ರ ಮನ್ಯಾಗ ಏನಿಲ್ಲ, ಆಕೇನು ಮಕ್ಕಳನ್ನ ಹಡದಿಲ್ಲ ಅಂತ ಅರ್ಥ.
ಸೊನ್ನೆ.
ಗಂಡನ ಮನೆಗೆ ಬಂದೆ ಪಿಂಡ ತಯಾರ, ಹೌದಿಲ್ಲ?
ಹಾ,
ಆಮೇಲೆ ಇನ್ನೊಂದು ಮಾತು ಹೇಳಿದ್ರಿ ಅವರು, ಹೌದಿಲ್ಲ?
ಏನ್ ಹೇಳ್ಯಾರ್ರಿ?
ಆ ಇನ್ನೊಬ್ಬ ಹೇಳ್ತಾನ, ದಿಂಬಾಸು ಮಾಸ್ತರ್ ಹೇಳ್ತಾನ, ಆ ಬಂದೂಕದಾಗ ಗುಂಡಿರ್ತೈತಿ ಅಂತ, ಆ ಗುಂಡು ನಿನ್ನ ಒಳಗ ಹೋದಾಗ ಹಾಲು ಬರ್ತಾವಂತ.
ಅವೇನಂತನ್ರಿ?
ಇಲ್ಲಿ ಗುಂಡು ಹಾಕ್ಬಾ, ಇಲ್ಲಿ ಹಾಕಬಾ, ಪದ ಎಂತದ ಹಾಡಕತ್ತು ನೋಡಿ.
ಏಯ್,
ಈ ನೀ ಹೇಳಿದ ಕಡೆ ಈ ಪದ ಹಾಡಕತ್ತನ.
ಹೌದು,
ಇವ್ ಹೇಳ್ತಾನ ಅಲ್ಲಿದೊಂದು ನೋಡಿ, ಇಲ್ಲಿ ಹೆಂಗ ಪದ ಹಾಡ್ತಾನ ನೋಡ.
ಹೇಳ್ರಟ್ಟ.
ನೀ ಎಂಟು ದಿನ ಕುಂತು ಕುಂತ್ಕೊಂಡು ಬರೀ ನಾ ಹಾಡುವಂಗ ಪದಗಳನ್ನ, ಹೌದಿಲ್ಲ?
ಆಹಾ, ಬರ್ಲಿ.
ಇಲ್ಲಿ ನೋಡಿಲಿ ತಮ್ಮ ಪಂಚ ಪಾಂಡವರು ನೋಡಿಲಿ, ಐದು ಮಂದಿ ಗಂಡು ಮಕ್ಕಳನ್ನ ಹಡಿಬೇಕಂತಂದ್ರು.
ಏನಾತ್ರಿ?
ಪಾಂಡು ರಾಜ ಕುಂತಾದೇವಿ ಕೂಡ ಒಂದು ದಿನ ಭೋಗ ಮಾಡುದಿಲ್ಲ.
ಯಾಕೆ ಮಾಡ್ಲಿಲ್ರಿ?
ನಾ ಏನೇನು ಒಳಗೆ ಹಾಕಬೇಡ ಅಂತಿದ್ನೇನು?
ಗುಂಡ
ಬಾ ಹಾಕ ಬಾ ಬಾ
ನಿಮ್ಮ ಗುಂಡಿಲ್ಲ ತಯಾರಾಗ್ಯಾವ, ಇದಕ್ಕೆಲ್ಲ ಹೇಳ್ತೀರಿ ನೀವ?
ಬಾ ಬಾ ನನ್ನ ಬಂಗಾರಗಿನಿ ಹಾಕಬಾ, ಒಳಗೆ ಬೀಸಿ ಹಾಕಬಾ. ನಿನಗೇನು ಬ್ಯಾಡ ಅಂದಿದ್ನು, ನಿನಗೇನು ಬರಬ್ಯಾಡ ಅಂದಿದ್ನು, ಹೌದಿಲ್ಲ?
ಬರ್ಲಿ. ಹಾ ಹಾ,
ನಾನು ತವ್ರ ಮನ್ಯಾಗ ನನಗೆಲ್ಲ ಅದ, ತಂದೆ ಅದಾರು, ತಾಯಿ ಅದಾರು, ಆಸ್ತಿ ಅದಾರು, ಓಶಿಕರದಾರು, ನನ್ನ ಬದುಕನು ಬರ್ತಾದ ಅಲ್ಲಿ.
ಹೌದು,
ನಾನ್ ನಿನ್ನಂತೆ ಎದಕ್ಕೆ ಬಂದನು?
ಗುಂಡಿಗಾಗಿ ಬಂದೀವಿ.
ಗುಂಡಿಗಾಗಿ ಬಂದನ್ನ.
ನಿಮ್ ಗುಂಡ ಇರ್ಲಿಕ್ಕೆ ಏನ್ ಮಾಡುದು?
ಬಾ, ನಿನಗೇನು ಬರಬ್ಯಾಡ ಅಂದಿದ್ನು, ಏನು ಮಂಚಕ್ಕೆ ಬರಬ್ಯಾಡ ಅಂದಿದ್ನು, ಏನು ಮುಟ್ಟು ಬ್ಯಾಡ ಅಂದಿದ್ನು? ಇವ್ ನೋಡಿ ಹೆಂಗ್ ಮಾಡ್ತಾನ, ಬಾಬಾ ಅಂದ್ರೆ ಹೆಂಗ್ ಮಾಡ್ತಾನ ನೋಡು, ಹೌದಿಲ್ಲ?
ನೀನು ಅದಕ್ಕ ಇಬ್ರು ಮಾತಾಡ್ಕೋರಿ ಮೊದಲ.
ಹಾ
ನಾ ಹೆಂಗ ಮಾತಾಡ್ಲಿ, ನಾ ಹೆಂಗ ಹಾಡ್ಲಿ ಅಂತ ಮೊದಲು ಇಬ್ರು ಮಾತಾಡ್ಕೋರಿ.
ಮಾತಾಡ್ಕೋರಿ.
ಹಂಗ ಅದ.
ಎತ್ತೊಂದ್ ಯಾರಿಗೆ ಕ್ವಾನ್ ಕಿರಿಗೆ ಹಾಕಿ ಹೋಗ್ಬೇಡ್ರಿ.
ಒಬ್ರು ಅದನ್ನ ಮಾಡುದು, ಒಬ್ರು ಇದನ್ನ ಮಾಡುದಾರ ಹಂಗ ಅದ.
ಆಹಾ
ಹೌದಿಲ್ಲ? ಬಿರೇಕ್ ಒಬ್ಬರ ಕೈಯಾಗ, ಕಲೇಚ್ ಒಬ್ಬರ ಕೈಯಾಗ, ಕಂಟ್ ಒಬ್ಬರ ಕೈಯಾಗ, ಗಾಡಿ ಗಟ್ರಿಗೆ ಹೊಂಟ ಬಿಡ್ತೈತಿ, ಹೊಂಟೆ ಹೊಂಟ ಬಿಡ್ತೈತಿ ಗಟ್ರಿಗೆ.
ತಾನ ಹೋಗತಿ. ಹೌದ್ ಬರ್ಲಿ.
ಹೌದಿಲ್ಲ? ಇಲ್ಲಿ ದಾಟಿ ನೋಡ. ಕೊಟ್ಟಿ ಸಂಸಾರ ಆ ಕೊಟ್ಟಿ ಸಂಸಾರ ಬಿತ್ತನಿ ಭಾರ
ಸಂಸಾರ ಬಿಟ್ಟನೆ
ಭಾರ ಎಟ್ಟಿದ್ದರೊಂದು ದಿನ ಹೋಗುದು ನಿರ್ಧಾರ, ಎಟ್ಟಿದ್ದರೊಂದು ದಿನ ಹೋಗುದು ನಿರ್ಧಾರ. ಬೇಕಾಗಿ ಮಾಡಿಕೊಂಡು ನನ್ನ ಬಂದಿಲ್ಲ ನಿನ್ನ ಮನಿತಾನ,
ಬೇಕಾಗಿ ಮಾಡಿಕೊಂಡು ನಾನು ಕೊಂದಿಲ್ಲ ನಿನ್ನ ಮನೆತನ.
ಮಾಡಲೆಂಗ ನಾನು ಜೀವನ, ಮಾಡಲೆಂಗ ನಾನು
ಜೀವನ.
ಕುಂತ ದೇವಿ ಪಾಂಡು ರಾಜಗ ಮದುವೆ ಮಾಡಿ ರಾಧೀನ. ಮಾಡ್ಕೊಂಡ ಗಂಡ ಮಂಚಕ್ಕ ಬರುವಲ್ಲ ಹಡಿಲಂಗನ ಮಕ್ಕಳನ.
ಬರ್ಲಿ.
ಮಾಡ್ಕೊಂಡ ಗಂಡ ಮಂಚಕ್ಕ ಬರುವಲ್ಲ ಹಡಿಲಂಗನ ಮಕ್ಕಳನ. ಮಾಡ್ಕೊಂಡ ಗಂಡ ಮಂಚಕ್ಕ ಬರುವಲ್ಲ ಹಡಿಲಂಗನ ಮಕ್ಕಳನ.
ಮಾಡಿಕೊಂಡವ ಮಂಚಕ್ಕೆ ಬರಲಿಲ್ಲ.
ಹಡಿಲಂಗನ ಮಕ್ಕಳನ. ಎಂತ ದೆವ್ವ ನನ್ನ ಜೀವನ, ಎಂತದವ್ವ ನನ್ನ ಜೀವನ.
ಬೇಕಾಗಿ ಬಂದ ಬಂದಿಲ್ಲ ನಿನ್ನ
ಮಣಿತಾನ ಬೇಕಾಗಿ
ಬರಲಿಲ್ಲ ಮಣಿತಾನ, ಮಾಡಲೆಂಗ ನಾನು ಜೀವನ, ಮಾಡಲೆಂಗ ನಾನು ಜೀವನ.
ಒಂದು ದಿನ ಹತ್ತಿರ ಬರುವಲ್ಲ ಮಾಲಕ್ಯಂಗ ನೀನ. ಏ ನನ್ ರಾಜ ಕರಿಮನಿ ಮಾಲಕ,
ಕರಿಮಣಿ ಮಾಲಕ್ಕ.
ಆ ಕರಿಮನಿ ಕಟ್ಟೋದಟ್ಟ ಗುರುತು ಒಳಗ್ ಬೀಜ ಹಾಕಕ್ ಬರಲ್ಲ.
ಹಾ ಹಾ
ಹೆಂಗದ ನೋಡ್, ಹಾಡ್ ಹಾಡ್ ಹೆಂಗದ ನೋಡ್. ನನ್ನ ಇಲ್ಲಿ ಮುರಿಬೇಕ, ಹಿಂಗ ಮುರಿದೇ ಕುಷ್ಟಿ ಆಗ್ತದ.
ಹೌದು ಹಾ ಹಾ
ಇರ್ಲಿಕ್ಕಂದ್ರ ಕುಷ್ಟಿ ಆಗಂಗಿಲ್ಲ, ದಬ್ಬ ಬೀಳುದು. ನೀವು ದಬ್ಬಿದ್ರೆ ದಬ್ಬಿದ್ರೆ ಏನಾರು ಕುಷ್ಟಿ ಆಕೈತನ, ಕೆಲಸ ಆಕೈತೋ?
ಹೌದು, ಗುಂಡ್ಯಾನಂಗ ಆಕತಿ.
ಹೌದಿಲ್ಲ?
ಹೌದು
ಅದಕ್ಕೆ ತಮ್ಮ ಹಿಂಗಿರ್ಬೇಕ, ಹೌದಿಲ್ಲ?
ಹೌದು.
ಕುಂತದೇವಿ ಪಾಂಡು ರಾಜಗ ಕೂಡದಿಲ್ಲ ಒಂದು ದಿನ. ಏ ಅಕ್ಕ ತಂಗಿಯರ ಮದುವೆಯ ಮಾಡಿಕೊಂಡು ಸುಮ್ಮನ ಕುಂತಾನ. ಇಂಥ ಗಂಡನ ಜೊತೆ ಮಾಡಲ್ ಹೆಂಗ ಜೀವನ, ಇಂಥ ಗಂಡನ ಜೊತೆ ಮಾಡಲ್ ಹೆಂಗ ಜೀವನ,
ಇಂಥ ಗಂಡನ ಜೊತೆ ಮಾಡಲೆಂಗ ಜೀವನ.
ಮಾಡಲ್ ಹೆಂಗ ಜೀವನ. ಯಾಕ ಮಾಡಿಕೊಂಡು ಮಾವ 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 ಮಾವ
ಕೊಲಬಾವಿ ಮಾವ ಮಾವ
ಯಾಕ ಮಾಡಿಕೊಂಡು ಮಾವ ನನ್ನ
ಬಾಳದ RAMESH KULLUR YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ, ಬಾಜು ಇರುವ ಬೆಲ್ ಬಟನ್ ಟನ್ ಅಂತ ಬಾರಸ್ರಿ.
ಬೇಕಾಗಿ ಮಾಡಿಕೊಂಡು ನನ್ನ ತಂದಿಲ್ಲ ನಾ ಮನಿತಾನ.
ಮಾಡಲ್
ಮಾಡಲೆಂಗ ನಾನು ಜೀವನ, ಮಾಡಲೆಂಗ ನಾನು ಜೀವನ.
ಬಂದು ಕುನಿಯಾಗ ಬಂದು ಕೊನೆಯಾಗ ಗುಂಡ ಇಲ್ಲ, ಇಂಥವಾಗ ಯಾಕ ಕೊಟ್ರು ನನ್ನ? ಕುಂತದೇವಿ ಗಂಡನ ಮುಂದ ಹೇಳಿದಾಳ ಒಂದಿನ. ಗಾಂಧಾರಿ ಹೊಟ್ಟೆಲಿ ನೂರ ಒಂದ ಮಂದಿ ಹತ್ತು ಜನದ. ಗಾಂಧಾರಿ ಹೊಟ್ಟೆಲಿ ನೂರ ಒಂದು ಮಕ್ಕಳ ಜನನ.
ಗಾಂಧಾರಿ ಒಟ್ಟಿನ
ಮಕ್ಕಳ ಜನನ. ಮಕ್ಕಳನ್ನ ಹಡಿಬೆ ನಾನ, ಮಕ್ಕಳನ್ನ
ಹಡಿಯ ತೇನ ನಾಣ.
ಬೇಕಾಗಿ ಮಾಡಿಕೊಂಡು ನನ್ನ ಬಂದಿಲ್ಲ ನಾ ಮಣಿತಾನ, ಬೇಕಾಗಿ ಮಾಡಿಕೊಂಡು ನನ್ನ ಬಂದಿಲ್ಲ ನಿನ್ನ ಮಣಿತಾನ, ಮಾಡಲೆಂಗ ನಾನು ಜೀವನ, ಮಾಡಲೆಂಗ ನಾನು ಜೀವನ.
ಅದಕ್ಕೆ ತಮ್ಮ ಸಂಶಯ ಸಂಸಾರ ಹಾಳು ಮಾಡ್ತದಂತ.
ಹೇಳ್ರಿ ಸರ.
ಮನುಷ್ಯನಿಗೆ ಸಂಶಯ ಆಗಬಾರದು, ಹೌದಲ್ಲ?
ಹೌದು. ಹಾ ಹಾ.
ಈ ಗೊಲಬಾಯಿ ಮಾವುಗೊಂದಿಟ್ಟು ಸಂಶಯ ಆಗ್ತದ.
ಏನ್ರಿಪ್ಪ ಅದು?
ಕುಂತಾದೇವಿ ಪಾಂಡುರಾಜ ಹೇಳಿಲು, ನನ್ನ ನೆಗೆನೆ ಹೊಟ್ಟಿಲಿ ನೂರ ಒಂದು ಮಂದಿ ಕೌರವರು ಜನನಾಗಿದ್ದಾರ.
ಏನ್ ಹೇಳಿದ್ರಿಪ್ಪ? ಹಾ ಹಾ.
ನೀ ಮದುವೆ ಮಾಡ್ಕೊಂಡು ಇಷ್ಟು ವರ್ಷ ಆತು, ಒಂದು ದಿನ ನನ್ನ ಕೊಡು ಭೋಗು ಕೊಡುವಲ್ಲಿ ಎಲ್ಲಿ ಹೋದಪ್ಪ ನಿಮ್ಮ ಗುಂಡುಗಳು?
ಹೌದು. ಅಲ್ಲೇ ಕುಂತಾವ.
ಅಯ್ಯ, ನಾ ಒಳಗ್ ಬೀಜ ಹಾಕಿದಾಗ ನಿನ್ನ ಮನ್ಯಾಗ ಹಾಲು ಬರ್ತಾವ, ಹಾಲು ಬರ್ತಾವ, ಹಾಲು.
ಹಾ ಹಾ.
ಈಗ ಯಾಕೆ ಬಂದು ಏನಿಲ್ದ ಹೆಂಗ ಮಕ್ಕಳು ತಯಾರಾಗಕತ್ತಾವ ಇಲ್ಲಿ?
ಹೌದು.
ಏನಿಲ್ದ ಹೆಂಗ ಮಕ್ಕಳು ತಯಾರಾಗಕತ್ತಾವ ಇಲ್ಲೇ ಇಲ್ಲೇ ಇಲ್ಲೇ
ಇಲ್ಲೇ ಹಾ ಹಾ.
ಹಿಂಗ ಮಕ್ಕಳ ತಯಾರು ಮಾಡ್ಕೋಬೇಕು, ಹೌದಲ್ಲ?
ಹೌದು. ಹೌದ್.
ಆಗ ನೋಡಿಲಿ ಕುಂತಾದೇವಿ ಪಾಂಡುರಾಜ ಹೇಳಿದಳು,
ಏನ್ ಹೇಳಿದ್ರಿಪ್ಪ?
ಅಲ್ಲಿ ನೂರ ಒಂದು ಮಂದಿ ಕೌರವರು ಜನನಾಗಿದ್ದಾರ.
ಹೌದು.
ನೀ ಇಬ್ಬರನ್ನ ಮದುವೆ ಮಾಡ್ಕೊಂಡಿ, ಕುಂತಾದೇವಿ ಮಾದ್ರಿ ಇಬ್ಬರು ಹೆಂಡ್ರ ಪಾಂಡುರಾಜಾಗ.
ಹಾ ಹಾ. ಹೌದು. ಹೌದ್. ಹಾ ಹಾ.
ಇಬ್ಬರು ಹೆಂಡ್ರ ಜೊತೆ ಭೋಗ ಕುಡ್ದಿಲ್ಲ. ಭೋಗ ಕುಡಿದ್ರೆ ಮರಣಿತ್ತು ಅವನಿಗೆ, ಭೋಗ ಕುಡಿದ್ರೆ ಮರಣಿತ್ತು.
ಹೌದ್ರಿಪ್ಪ. ಹಾ ಹಾ.
ಅದು ಹೇಗಪ್ಪ ಅಂದ್ರ ಮಾಸ್ತರ, ಪಾಂಡುರಾಜ ಒಂದಿನ ಭೇಟಿ ಆಡಕ್ ಹೋಗಿದ್ದ.
ಯಾಗ್ರಿ ಸರ? ಹೌದು.
ಭೇಟಿ ಆಡಕ್ ಹೋಗಿದ್ದ ಇಬ್ಬರು ಋಷಿ ಮುನಿಗಳು ಚಿಗುರಿ ವೇಷ ಧಾರಣೆ ಮಾಡ್ಕೊಂಡು ಭೋಗ ಕೊಡ್ತಾ ಇದ್ರು.
ಹೌದು.
ಭೋಗ ಕೊಡ್ತಾ ಇದ್ರು. ಆಗ ನಿನಗ ಅರಿವಾಗಬೇಕಿತ್ತದ, ಇವರು ಚಿಗುರಿಗಳೆಲ್ಲ ಋಷಿ ಮುನಿಗಳಂತ ನಿನಗ ಅರಿವಾಗಬೇಕಾಗಿತ್ತ.
ಹಾ ಹಾ. ಹೌದು.
ನಿನಗ ಪ್ರಜ್ಞೆ ಇದ್ದಿರ್ಕಿಲ್ಲ.
ಇಲ್ಲ ಇಲ್ಲ.
ಇನ್ನು ಏನು ಮಾಡಿದ? ಬಾಣ ಹೂಡಿ ಎರಡನ್ನು ಚಿಗುರಿನ ಪ್ರಾಣ ಹತ್ಯೆ ಮಾಡಿದ.
ಹೌದು.
ಆ ಎರಡು ಋಷಿ ಮುನಿಗಳ ರೂಪ ಧಾರಣೆ ಮಾಡ್ಕೊಂಡು ನಿನಗೆ ಶಾಪ ಕೊಟ್ಟು ಪಾಂಡುರಾಜಾಗ, ಯಾವಾಗ ನಾವು ಇಬ್ರು ಭೋಗ ಕೂಡುವಾಗ ನಮ್ಮ ಪ್ರಾಣ ಹತ್ಯೆ ಮಾಡಿ ಅಂದ್ರೆ ನೀನು ಹೆಂಡ್ರ ಕೂಡು ಭೋಗ ಕೂಡಿದಾಗ ನೀನು ಮರಣ ಆಗ್ಲಿ ಅಂತ ಶಾಪ ಕೊಟ್ಟರು.
ಏನೋ ಸಿರಪ್ ಕೊಟ್ರಿಪ್ಪ.
ಶಾಪ ಕೊಟ್ಟಾಗ ಹೇಳ್ತಾನ ಪಾಂಡುರಾಜ, ನಿಮ್ಮ ಕೂಡು ಭೋಗ ಕೂಡಿ ನನಗ ಮರಣದ.
ಹಾ ಹಾ.
ಅಲ್ಲ, ನಿನಗ ಮರಣ ಅದ, ನನ್ನ ಮನೆಗೆ ದೀಪ ಹತ್ತಬೇಕಲ್ಲ ಅಂತ ಕೇಳಿಲ್ಲ ಕುಂತಾದೇವಿ.
ಹೌದ್ರಿಪ್ಪ.
ಅಲ್ಲ, ನನ್ನ ಮನ್ಯಾಗ ನಾ ಇದ್ನಿ ಸುಮ್ಮನೆ ನನ್ನ ಪಾಡಿಗೆ.
ಹೌದು.
ಅಲ್ಲಪ್ಪ, ನಾನು ಸಾವಿರ ಮಂದಿ ಕೂಡಿಸಿ ಕರ್ಕೊಂಡು ಬಂದು ಮದುವೆ ಮಾಡ್ಕೊಂಡು ಭಾಷೆ ಕೊಟ್ಟಿ ಕರ್ಮನಿ ಮಾಲಕ ನೀನಲ್ಲ, ಕರ್ಮನಿ ಮಾಲಕ.
ಹಾ. ನೀನಲ್ಲ
ಇದಕ್ಕೆ ಬರ್ತಾ ಇದಕ್ಕೆ ಬರ್ತಾ ನೋಡು ಪದಗಳು, ಹದಿಲ್ಲ?
ನೀನಲ್ಲ. ಹೌದ್. ಹಾ ಹಾ.
ನೀ ಇಲ್ಲ ಅನ್ನಂಗಿಲ್ಲ, ಹೌದು ಅದೇ.
ಹೌದು.
ಮತ್ತ ಅದಕ್ಕೆ ಯಾಕಿಲ್ಲ?
ನಾವು ಮನ್ಯಾಗ ನಮ್ಗೇನ್ ಇಲ್ಲ, ನಮಗೆಲ್ಲ ಇತ್ತಲ್ಲೋ ಯಪ್ಪ, ನಮಗೆಲ್ಲ ಇತ್ತಲ್ಲ, ಯಾಕೆ ಕರ್ಕೊಂಡ್ ಕಟ್ಕೊಂಡ್ ಬಂದಿ?
ಚೆಕ್ಕ. ಹೌದ್
ನಾ ಅದನ್ನ ಕೊಡುವಂಗಿದ್ರೆ ಕಟ್ಕೋಬೇಕಾ, ಇರ್ಲಿಕ್ಕಂದ್ರೆ ಸುಮ್ಮನೆ ನಿನ್ನ ಮನ್ಯಾಗ ಆರಾಮ್ ಎಲ್ಲ ಗುಡಕ್ಕೆ ಹೋಗಿ ಎಲ್ಲ ಸೇವೆ ಸೇವೆ ಮಾಡ್ಕೊಂತ ಕುಂದ್ರಬೇಕಿತ್ತು.
ಹೌದು. ಹಾ ಹಾ, ಅಲ್ಲಿ ಏನೋ ಹಾಕ್ತಾರಲ್ರಿ ಅವ್ರೆಲ್ಲ ಗುಡ್ದಾಗ.
ಹೌದಿಲ್ಲ? ಹಾ, ಅದನ್ನ ಯಾರಿಗೆ ಹೌದಿಲ್ಲ, ಹಗಲೆಲ್ಲ ಇಕ್ಕಟ್ಟು ಹಾಡೋಣ ಅವನು.
ಹಾ ಹಾ, ಹೌದು.
ಹೌದಿಲ್ಲ? ಆಗ ಕುಂತಾದೇವಿ ಹೇಳಿದಳು, ನಿನಗೆ ಮರಣ ಆಗ್ತದ, ನಮ್ಮಿಬ್ರು ಕೂಡ ಬೋಗ್ ಕುಡಿರ ನಾ ಮಕ್ಕಳ ಹಿಡಿತನು ಅಂತ ಹೇಳಿದ್ಲಕ್ಕಿ.
ಹೌದು.
ಹ್ಯಾಂಗ ಹಿಡಿತೀಯ ನೀ ಅಂದ.
ಹಾ ಹಾ,
ನಾ ಹಿಡಿತೀನ ಬಾಲ್ಯದೊಳಗ ಭಕ್ತಿ ಮಾಡಿ ನೋಡಿಲ್ಲ, ವರ ಪಡ್ಕೊಂಡ ನಾ ನಿನ್ನೂ ಅಲ್ಲ, ಮತ್ತು ಸೂರ್ಯ ಅಲ್ಲ, ಚಂದ್ರ ಅಲ್ಲ, ಯಮ ಅಲ್ಲ, ವಾಯು ಅಲ್ಲ, ಅಗ್ನಿ ಅಲ್ಲ,
ಹೌದು. ಹಾ ಹಾ, ಎಲ್ಲ.
ಸ್ವಂತ ಶಕ್ತಿಲಿಂದ ಮಂತ್ರ ಪಡ್ಕೊಂಡ್ರ ನಾ ಮತ್ ನಿನಗ ಲಿಂಗ ಪುರಾಣದಾಗ ಕೊಡ್ತಾನೆ ನಿನಗ ಸುಳ್ಳು ಅಂದ್ರ ಲಿಂಗ ಪುರಾಣ ಪುರಾಣ ಹೇಳ್ತಾನೆ ನಿನಗ, ಇನ್ನ ಯಾರು ಹೇಳಿದಂಗ ಕಾಣು ನಿನಗ ಪುರಾಣ ಹೇಳಿ ಹೊಕ್ಕನ.
ಹೌದ್. ಹಾ, ಹೌದು ಹೌದು
ಹೌದಲ್ಲ? ಆಗ ನೋಡಿಲಿ ಬಾಲ್ಯದೊಳಗ ಭಕ್ತಿ ಮಾಡಿ ತಮ್ಮ ವರ ಪಡ್ಕೊಂಡಿದ್ಲಕ್ಕೆ.
ಹೌದು.
ಆಗ ತಮ್ಮ ಇದು ಉಪಯೋಗ ಆಕೈತಿಲ್ಲೋ, ಈ ಮಂತ್ರಕ್ಕೆ ಮಾವಿನಕಾಯಿ ಉದುರ್ತಾವಲ್ಲ ಅಂತ ಪರೀಕ್ಷೆ ಮಾಡಿಲ್ಲ ಆಕಿ.
ಹೌದ್ರಿಪ್ಪ ಹೌದ್ರಿಪ್ಪ.
ಮದುವೆ ಆಗೋಕ್ಕಿಂತ ಮುಂಚಿತವಾಗಿ ಒಂದ್ ಕಲ್ಲು ಹೋಗಡ್ಲು, ಕೀ ಒಳಗ್ ಕರ್ಣ ಹುಟ್ಟಿದ.
ಹಾ ಹಾ, ಹೌದು.
ಕೀ ಒಳಗ್ ಕರ್ಣ ಭೂಮಿ ಮೇಲೆ ಹುಟ್ಟಬೇಕಿತ್ತು.
ಒಂದ ಮಂತ್ರಲಿಂದ.
ಅದ್ರ ಅದ್ರದ್ದು ಅದ್ರ ಸಾರಾಂಶ ಹೇಳ್ತಾನೆ, ಮುಂದಿನ ಪಾಳೆ ಕೇಳ್ತೀನಿ, ಈಗ ಭಾಳ ಟೈಮ್ ಆಗ್ತದೆ.
ಹಾ ಹಾ, ಹೌ-
ಹೌದಲ್ಲ? ಭೂಮಿ ಮ್ಯಾಲ ಕರ್ಣ ಹುಟ್ಟಿದ. ಆಮೇಲೆ ನೋಡಿಲಿ ಕುಂತಾದೇವಿನ ಪಾಂಡುರಾಜಗ ಮದುವೆ ಕೊಟ್ಟು ಮದುವೆ ಮಾಡಿ ಕೊಟ್ರು, ಇದು ಮುಂದೆ ನನಗೆ ಉಪಯೋಗ ಆಗ್ತೈತೆ ಅಂತ ಮಂತ್ರ ಹಂಗ ಇಟ್ಕೊಂಡಿದ್ಲಕ್ಕಿ.
ಹೌದು
ನೀ ಹೂ ಅಂದ್ರೆ ಮಕ್ಕಳ ಹಿಡಿತನು ಅಂತ ನಿನ್ನ ಪರ್ಮಿಷನ್ ತಗೊಂಡ್ಲು. ನಿನ್ನ ಪರ್ಮಿಷನ್ ತಗೊಂಡಾಗ ನಾ ಹೇಳಿದೆ, ಯಾವ ನನ್ನ ಮನೆಗೆ ದೀಪ ಹತ್ತಿರ ಸಾಕು ಮಕ್ಕಳ ಹಡಿ ಅಂದನಿ.
ಹೌದು. ಹಾ, ಹೌದು.
ಈಗ ನಾ ಏನ ಕರಿಮನಿ ಮಾಲಕ ನೀ ಅಲ್ಲ ಅಂದನ ಆಗ ನೀ ಕರಿಮನಿ ಮಾಲಕ ಹೌದು ಹೌದು, ಹಂಗ ಹಿಂಗಿರ್ಬೇಕ, ಹೌದಿಲ್ಲ?
ಹಾ ಹಾ, ಹೌದು.
ನೀನು ನಾನು ಕೂಡ ಭೋಗ ಮಾಡ್ಲಿಕ್ಕೂ ಮಕ್ಕಳ ಹಡದ ನಾನೇನು ಕೊಟ್ಟನು.
ಹೌದ್.
ಆಗ ನೋಡಿಲಿ ಧರ್ಮರಾಜ, ಭೀಮ, ನಕುಲ, ಸಹದೇವ,
ಹಾ ಹಾ,
ಅರ್ಜುನ ಐದು ಮಂದಿ ಸೃಷ್ಟಿ ಮಾಡಿದಿ ನಿನ್ನ ಮದುವೆ ಆದ್ದಿಂದ, ಹೌದಿಲ್ಲ?
ಹೌದ್ರಿಪ್ಪ ಹೌದು.
ಆಗ ತಮ್ಮ ಆಕಿ ತಂಗಿ ಹೇಳಿದ್ರು, ಯಾಕ ನಿನಗ ಮಕ್ಕಳದು ನಾ ಏನ್ ಮಾಡ್ಲಿ ಅಂದ್ರೆ ಆಕಿ ಒಂದು ಮಂತ್ರ ಉಪದೇಶ ಮಾಡಿಲ್ಲ.
ಏನ್ ಹೇಳ್ರಿ ಸರ?
ಆಗ ನಕುಲ ಸಹದೇವ ಅಕ್ಕಿ ಹೊಟ್ಟೆಲಿ ಹುಟ್ಟಿದ್ರು, ಮೂರು ಮಂದಿ ಅಕ್ಕಿ ಹೊಟ್ಟೆಲಿ ಹುಟ್ಟಿದ್ರು.
ಹಾ,
ಮದುವೆ ಆಗೋಕ್ಕಿಂತ ಮುಂಚಿತವಾಗಿ ಕೇವಲ ಕರ್ಣ ಹುಟ್ಟಿದ, ಹೌದಿಲ್ಲ?
ಹೌದು. ಹಾ,
ಆಗ ತಮ್ಮ ಹೀಗದ ನಾವು ಸೃಷ್ಟಿ ಮಾಡ್ಬೇಕಾತಂದ್ರೆ ಎಲ್ಲಾ ತರ ಮಾಡ್ತೀವಿ, ನಿನ್ನ ಮುಂದೆ ಕುಂದ್ರಿಸ್ಕೊಂಡು ಮಾಡ್ತೀವಿ, ನೀ ಇಲ್ಲದಾಗ ಮಾಡ್ತೀವಿ.
ಹೌದು. ಹೌದು.
ಅದಕ್ಕೆ ತಮ್ಮ ಏನು ಇಲ್ಲ ಅಂದ್ರೆ ಮದುವೆ ಆಗೋಕ್ಕಿಂತ ಮನೆಯಾಗಿದ್ದಂತ ಹೆಣ್ಣು ಮಗಳು ಹನ್ನೆರಡು ವರ್ಷದಾಗ ಹೆಣ್ಣು ಮಗಳು ಇರ್ತಾಳೆ, ಅದೇ ಏನು ಇಲ್ಲ ಅಂತ ಅರ್ಥ.
ಹೌದು.
ಈಗ ಬೋರ್ಡ್ ಇಲ್ಲ, ಬಾಷಿಂಗ್ ಇಲ್ಲ, ಏನಿಲ್ಲ, ಏನಿಲ್ಲ ಅಂತ ಅದ. ಏನಿಲ್ಲ ಅಂದ್ರೆ ಇದರ ಅರ್ಥ, ಹೌದಿಲ್ಲ?
ಹಾ ಹಾ, ಹೌದು.
ಅಂದಂದು ನಿನ್ನ ಮನೆಗೆ ತಾಯಿ ಕಟ್ಕೊಂಡು ಅಂದ ಮಂಚದ ಮೇಲೆ ಕೂತ್ನೆ ಅಂಡ ಚಲೋ ಅಂಡ ಇದ ಶೂನ್ಯ ಇದ, ಇದನ್ನ ಬಿಟ್ರೆ ಏನಿಲ್ಲ.
ಸರ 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 ಅವ್ರು ಹೇಳಿದ್ರು ಬೋರ್ಡ್ ಇಲ್ಲ ಬಸ್ ಅಂತಾರ ಅವ್ರ.
ಅದನ್ನ ಹೇಳಕತ್ತ,
ಅಲ್ಲಿ ಬೋರ್ಡ್ ಇದ್ರು ಗಾಡಿ ಮುಂದಕ್ಕೆ ಹೋಗ್ಲಿಕ್ಕೆ ಏನ್ ಮಾಡ್ದದ ಅವನು ಎಲ್ಲ ಗಟ್ಟಿ ತಿಳಿಸಿ ಹೇಳ್ರಿ ಅದನ್ನ.
ಅದನ್ನ ಮತ್ತೆ ಈಗ ಅದನ್ನ ಹೇಳಕತ್ತನ ಮಾಸ್ತರ, ಹೌದಿಲ್ಲ? ಅದಕ್ಕೆ ನೀವು ಬೋರ್ಡ್ ಇಲ್ಲ ಅಂದಿ. ಅಯ್ಯ ಇವ್ರು ಹೇಳಿದ್ರು, ಅಯ್ಯ ಇವು ಹತ್ತಾನ, ಅವು ಹತ್ತಾನ, ಇವು ಹತ್ತಾನ, ಅವ್ರು ಹತ್ತು ಅವ್ರು ಹತ್ತಕ್ಕಿಂತ ಮೊದಲು
ಏನ್ ಹೇಳಿದ್ರಿಪ್ಪ? ನೀ ನೀ ಏನ್ ಮಠಕ್ಕೆ ಹೋಕ್ಕಿ?
ಅವ್ರ ಹತ್ತಕ್ಕಿಂತ ಅಲ್ಲಿ ಹತ್ತಕತ್ತಿದೆ ಅಂದ್ರ ಅವ್ರು ಯಾಕೆ ಬರ್ತಾರ, ನೀನು ಹತ್ತಿ ಬಿಡ್ತಿ.
ಹೌದು.
ಅದಕ್ಕೆ ನೀ ಹೇಳಿದಿ ಮತ್ತೆ, ಯಾಕಂದ್ರೆ ಇಂಥವೆಲ್ಲ ಮಾತಾಡಬಾರ್ದು ಕರೆ. ನಾವೇನ್ ದಾರಿ ಬಿಟ್ಟಿಲ್ಲ, ಮತ್ತ ನಾವೇನೋ ದಾರಿ ತಪ್ಪಿವನ್ರಿ.
ಹಾ ಹಾ.
ಕುಂತಾದೇವಿ ಕೂಡ ಗಂಡ ಭೋಗ ಮಾಡಿದಿಲ್ಲ ಅಂತ ಮಕ್ಕಳು ಹಡ್ದಿದ್ದು ಹೇಳಾಕತ್ತೀವಿ ನಾವು.
ಹೌದು.
ನೀನು ಇದಕ್ಕೆ ಅನುಗುಣವಾಗಿ ಪದ್ಯಗಳನ್ನ ಹಾಡು, ನನಗೆ ಇಷ್ಟೇ ಥೋಡಿ ಬೇಕಾಗ್ಯದ, ಹೌದಿಲ್ಲ?
ಹೌದು. ಹೌದು.
ಅದಕ್ಕೆ ಮುಂದಿನ ಪಾಳಕ್ಕೆ ಯಾವ ರೀತಿ ಹಾಡ್ತಾರ, ಹೌದಿಲ್ಲ? ಅದಕ್ಕೆ ತಮ್ಮ ಮತ್ತ ಕಾದು ನೋಡಿ ನಂಬರ್ ಹಚ್ಚು ನಾವು.
ಹೌದು.
ಕೊಟ್ಟಿ ಸಂಸಾರ ಬಿಟ್ಟ ನೀ ಭಾರ,
ಕೊಟ್ಟಿ ಸಂಸಾರ ಬಿಟ್ಟನಿ ಬಾರ,
ಕಾಡಗಿಂತ ಇಳಿದು ಮಾವ ತೇಜು ಮ್ಯಾಲ ನೀವಾರ.
ಗಾಡಗಿಂತ ಯಾದ ಮಾವ ತೇಜ ಕಡೆ ನೀ ಬಾರ.
ನೋಡ ಕುಂತಾರ ಇಲ್ಲಿ ಹಿರಿಯರ, ನೋಡ ಕುಂತಾರ ಇಲ್ಲಿ ಹಿರಿಯರ.
ಬೇಕಾಗಿ ಮಾಡ್ಕೊಳ್ಳಿ ನನ್ನ
ನಿನ್ನ ಮನಿತಾನ ಬೇಕಾಗಿ ಮಾಡಿಕೊಂಡಿಲ್ಲ, ಬರ್ದಿಲ್ಲ ನಿನ್ನ ಮನಿತಾನ, ಮರಿಯಲ್ ಹೆಂಗ ನಾನು
ಮಾಡಲ್ಯಂಗ ನಾನು ಜೀವ, ಮರೆಯಲ್ಯಂಗ ನಾನು ನಿನ್ನ.
ಐದು ಮಂದಿ ಪಂಚ ಪಾಂಡವರ್ನ ಸೃಷ್ಟಿಯ ಮಾಡೇನ. ತಾಳಿ ಕಟ್ಟಿ ಸುಮ್ಮನ ಕುಂತಿ ಏನ ಹೇಳಲಿ ನಾನ.
ಅಂತ ತಾಯಿಗೆ ಕಡಿಮೆ ಅಂದರು ಬಿಡುವುದಿಲ್ಲ ನಾನಿಲ್ಲ. ಅಂತ ತಾಯಿಗೆ ಕಡಿಮೆ ಅಂದರು ಬಿಡುವುದಿಲ್ಲ ನಾನಿನ್ನ.
ಅಂತ ತಾಯಿಗೆ ಕಡಿಮೆ ಅಂದರ ಬಿಡುವುದಿಲ್ಲ ನಾನಿನ್ನ.
ಬಿಡುವುದು ಥೋಡಿಗೆ ಕೊಟ್ಟ ಹಾಡು ಮಾವ ನೀನ, ಥೋಡಿ ಕೊಟ್ಟ ಹಾಡು ಮಾವ ನೀನ.
ಬೇಕಾಗಿ ಮಾಡಿಕೊಂಡಿ ನನ್ನ ಬಂದಿಲ್ಲ ನಾ ಮನಿತಾನ, ಬೇಕಾಗಿ ಮಾಡಿಕೊಂಡಿ ನನ್ನ ಬಂದಿಲ್ಲ ನಿನ್ನ ಮನಿತಾನ. ಮಾಡಲ್ಯಂಗ ನಾನು ಜೀವನ,
ಮಾಡಲ್ ಹೆಂಗ
ಮರೆಯಲ್ಯಂಗ ನಾನು ಜೀವನ.
ರಾಮದುರ್ಗ ತಾಲೂಕದಾಗ ಚುಂಚನೂರವಾಯಿನ ಮುತ್ತಿನ ಗದ್ದಿಗೆ ಮೇಲೆ ಮಾಯಮ್ಮನ ಸ್ನಾನ. ಕಾಮಾದಿ ಲೆಕ್ಕನ ಕೂಡಿ ಮಾಡತಾರ ಗಾಯನ. ಆ ಆ ಆ ಕಾಮಾದಿ ಲೆಕ್ಕನ ಕೂಡಿ ಮಾಡತಾರ ಗಾಯನ. ಮಾಯಕ್ಕ ಮನೆ ದೇವರಿಗೆ ಮೊದಲ ಮಾಡಿ ವಂದನ.
ಮಾಯಕ್ಕ ಮನೆ ದೇವರಿಗೆ ಮೊದಲ ಮಾಡಿ ವಂದನ.
ಮೊದಲ ಮಾಡಿ ಹಾಡಿ ಹೇಳಿದ ಸಣ್ಣ ಲಕ್ಕನ್ನ ಕಾಮೋಜಿ ಲಕ್ಕನ ಕೂಡಿ ಮಾಡಿ ಗಾಯೇನ.
ಬೇಕಾಗಿ ಮಾಡಿಕೊಂಡು ನನ್ನ ಬಂದಿಲ್ಲ ನಿನ್ನ ಮಣಿತಾನ. ಬೇಕಾಗಿ ಮಾಡಿಕೊಂಡು ನನ್ನ ಬಂದಿಲ್ಲ ನಿನ್ನ ಮಣಿತಾನ. ಮಾಡಲ್ಯಂಗ ನಾನು ಜೀವನ, ಮಾಡಲ್ಯಂಗ ನಾನು ಜೀವನ.